ಇವತ್ತು ಹಾಸನ ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ನಮಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಇನ್ಯಾವ ಜಿಲ್ಲೆಗೆ ನಾವು ಹಾಸನ ಚಲೋ, ಜಿಲ್ಲೆಗಳ ಚಲೋ ಅಂತ ಮಾಡ್ತೀವಿ ಅಂತ. ಯಾಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತೆರಡು ಜಿಲ್ಲೆಗಳಲ್ಲಿ ಭ್ರಷ್ಟ ವ್ಯವಸ್ಥೆಯಿಂದ ನಮ್ಮ ಹಾಸನ ಜಿಲ್ಲೆಗೆ ಬಿಸಿ ಮುಟ್ಟಿದೆ. ಜನರು, ಜನತೆ ಇನ್ಮುಂದಾದರೂ ಸಹ ಎಚ್ಚರಿಕೆಯಿಂದ ಭ್ರಷ್ಟರನ್ನ ತೊಲಗಿಸ್ಬೇಕು. ನೀವು ಇಲ್ಲಿ ಇಲ್ಲಿ ಭ್ರಷ್ಟ ವ್ಯವಸ್ಥೆಗೆ ತಪ್ಪು ಅವ್ರಲ್ಲ, ನಾವು ಭ್ರಷ್ಟರನ್ನ, ಅತ್ಯಾಚಾರಿಗಳನ್ನ ನಾವು ಮತವನ್ನ ಹಾಕಿ ವಿಧಾನಸೌಧಕ್ಕೆ, ಕೇಂದ್ರಕ್ಕೆ ನಾವು ಕಳಿಸ್ಕೊಡ್ತಾ ಇದೀವಲ್ಲ, ಜನತೆಯ ತಪ್ಪಾಗಿದೆ. ಇನ್ಮುಂದಾದ್ರೂ ದಯವಿಟ್ಟು ಬದಲಾಗಿ ಹಾಗೂ ಭ್ರಷ್ಟರನ್ನ ತೊಲಗಿಸಿ ಅಂತ ನಾವು ಪ್ರತಿ ಸಾರಿನೂ ಸಹ ಎಲ್ಲಾ ಜನರಿಗೂ ಸಹ ಬಿಡಿಸಿ ಬಿಡಿಸಿ ಹೇಳ್ತಾ ಇದೀವಿ. ಆದ್ರೆ ಹಾಸನ ಜಿಲ್ಲೆಗೆ ಒಂದು ಬಿಸಿ ತಾಗಿದೆ. ಎಷ್ಟರ ಮಟ್ಟಿಗೆ ಬಿಸಿ ತಾಗಿದೆ ಅಂದ್ರೆ ಪ್ರತಿ ಪ್ರತಿ ಮನೆಗೂ ಸಹ ಬಿಸಿ ತಾಗಿದೆ. ಇಂಥ ವ್ಯವಸ್ಥೆಯಿಂದ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಹೆಣ್ಣು ಮಕ್ಕಳನ್ನ ರಕ್ಷಿಸಿ, ಅಬಲೆಯರನ್ನ ರಕ್ಷಿಸೋಣ, ಅತ್ಯಾಚಾರಿಗೆ ತಕ್ಕ ಶಾಸ್ತಿ ಮಾಡೋಣ ಅಂತ ನಾವು ಬಂದಿದ್ದೀವಿ. ಆದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅಂತ ರಕ್ಷಿಸ್ತಾ ಇರೋದು ನಮ್ಮ ಆಡಳಿತ ಪಕ್ಷಗಳೇ. ಯಾಕೆ ಸ್ವಾಮಿ, ನಿಮ್ಮ ಅಧಿಕಾರಕ್ಕೆ ಆ ವ್ಯಕ್ತಿಯನ್ನ, ಆ ವಿಕೃತಕಾಮಿಯನ್ನ ನೀವು ಬಂಧಿಸ್ಲಿಕ್ಕೆ, ಸೆರೆ ಹಿಡ್ಕೊಂಡ್ ಬರ್ಲಿಕ್ಕೆ ಆಗ್ತಾ ಇಲ್ವಾ? ಇನ್ನು ಎಷ್ಟು ದಿನ ನೀವು ಇನ್ನು ಎಷ್ಟು ದಿನ ನೀವು ಅವನನ್ನ ರಕ್ಷಿಸ್ತೀರಾ? ವಿಕೃತಕಾಮಿಯನ್ನ ರಕ್ಷಿಸ್ತೀರಾ? ಜೆಡಿಎಸ್ ಪಕ್ಷವನ್ನ ರಕ್ಷಿಸ್ತೀರಾ? ನಾಡಿನ ಜನರು ಪ್ರತಿ ಒಂದನ್ನು ಸಹ ಪ್ರತಿ ಒಂದನ್ನು ಸಹ ನೋಡ್ತಾ ಇದ್ದಾರೆ. ಆಡಳಿತ ಪಕ್ಷದಲ್ಲಿ ಈ ಒಂದು ಭ್ರಷ್ಟ ವ್ಯವಸ್ಥೆಯನ್ನ ಇನ್ನು ಮುಂದೆ ನಡೆಯಲ್ಲ, ನಾಡಿನ ಜನತೆ ಇನ್ನು ಮುಂದೆ ನಡೆಯಲ್ಲ. ದಯವಿಟ್ಟು ಇನ್ನು ಮುಂದಾದ್ರೂ ಬದಲಾಗಿ ಇವರು ಮಾಡ್ತಿರುವಂತಹ ಇವರು ಮಾಡ್ತಿರುವಂತಹ ಅನ್ಯಾಯಗಳಿಂದ ಹೆಣ್ಣು ಮಕ್ಕಳು, ಸಾವಿರಾರು ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬಗ್ಗೆ ಪ್ರಶ್ನೆ ಆಗಿದೆ. ಇಲ್ಲಿಯವರೆಗೂ ಹೆಣ್ಣು ಮಕ್ಕಳನ್ನ ಯಾರು ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಪ್ರತಿ ದಿನವೂ ಸಹ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಿದೆ, ಕೊಲೆ ಆಗ್ತಾ ಇದೆ. ಇದಕ್ಕೆಲ್ಲ ಹೊಣೆ ಯಾರು? ನಮ್ಮನ್ನ ರಕ್ಷಿಸಿ, ನಮ್ಮನ್ನ ರಕ್ಷಿಸಿ ಅಂತ ಹೋಗ್ಬಿಟ್ಟು ಭಕ್ಷಕರನ್ನೇ ನಾವು ರಕ್ಷಿಸಿ ಅಂತ ಕೇಳ್ಕೊಂತ ಇದ್ರೆ ಯಾರು ನಮ್ಮನ್ನ ರಕ್ಷಣೆ ಮಾಡ್ತಿದ್ದಾರೆ? ದಯವಿಟ್ಟು ಹೇಳ್ತಾ ಇದೀನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಜನರಿಗೋಸ್ಕರ, ಬಡವರಿಗೋಸ್ಕರ, ರೈತರಿಗೋಸ್ಕರ, ಯುವ ಜನರಿಗೋಸ್ಕರ, ಮಹಿಳೆಯರಿಗೋಸ್ಕರ ಪ್ರತಿ ಕ್ಷಣವೂ ಸಹ ನಮ್ಮ KRS ಪಕ್ಷದ ಸೈನಿಕರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ದಯವಿಟ್ಟು ನಾಡಿನ ಜನತೆ ಈ ಕಡೆ ಗಮನ ಹರಿಸಿ, ಭ್ರಷ್ಟ ಪಕ್ಷಗಳನ್ನ ತೊಲಗಿಸಿ, ಜೆಡಿಎಸ್ ಪಕ್ಷವನ್ನ ಹಾಸನದಿಂದ ತೊಲಗಿಸಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಏನು ಪ್ರಜ್ವಲ್ ರೇವಣ್ಣ ಒಬ್ಬರೇ ಅಲ್ಲ ಇರೋದು, ನಿಜ ಹೇಳ್ತೀನಿ, ವಿಧಾನಸೌಧದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಸ್ಟೇ ಆರ್ಡರ್ ತಂದಿದ್ದಾರೆ, ಐವತ್ತು ಜನ ಸ್ಟೇ ಆರ್ಡರ್ ತಂದಿದ್ದಾರೆ ಅಂದ್ರೆ ಯೋಚನೆ ಮಾಡಿ, ನಾವು ಆಯ್ಕೆ ಮಾಡಿ ಕಳಿಸಿರುವಂತಹ ವ್ಯಕ್ತಿಗಳು, ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಜನರ ಪರವಾಗಿ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ. ಅವರು ಜನರ ಪರವಾಗಿ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾರೋ ಇಲ್ಲ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡು ಬಡವರನ್ನ, ರೈತರನ್ನ, ಮಹಿಳೆಯರನ್ನ ತಿಂತಾ ಇದ್ದಾರೋ, ತಿಂದು ತೇಗ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ ಅಲ್ವಾ? ಎರಡು ಸಾವಿರ ವಿಡಿಯೋಸ್ ಅಂದ್ರೆ ಇದೇನು ಇವತ್ತಿಂದಲ್ಲ, ಸುಮಾರು ವರ್ಷಗಳಿಂದ ಈಗ ಈ ಒಂದು ಲೈಂಗಿಕ ಒಂದು ದೌರ್ಜನ್ಯ, ಹೆಣ್ಣು ಮಕ್ಕಳ ದೌರ್ಜನ್ಯ ನಡೀತಾ ಇದೆ. ಇನ್ನು ಒಂದಾದ್ರೂ ನಾನು ಮಹಿಳೆಯರೇ ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ಇವಾಗ್ಲಾದ್ರೂ ಬದಲಾಗಿ ನಾಡಿನ ಹೆಣ್ಣು ಮಕ್ಕಳು ಗ್ಯಾರಂಟಿಗಳಿಗೆ ನೀವು ಮೊರೆ ಹೋಗ್ಬೇಡಿ. ಈ ಒಂದು ಪಕ್ಷ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷ ನಿಮಗೆ ಗ್ಯಾರಂಟಿಗಳನ್ನ ಕೊಡುತ್ತೆ ವಿನಃ ನಿಮ್ಮನ್ನ ರಕ್ಷಣೆ ಮಾಡಕ್ಕೆ ರಕ್ಷಣೆ ಮಾಡ್ಲಿಕ್ಕೆ ಬರಲ್ಲ. ನಿಮಗೆ ರಕ್ಷಣೆ ಮಾಡ್ಲಿಕ್ಕೆ ಬರಲ್ಲ. ದಯವಿಟ್ಟು ನಾಡಿನ ಹೆಣ್ಣು ಮಕ್ಕಳು, ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳು ದಯವಿಟ್ಟು ಕೇಳ್ಕೊಂಡಿದ್ದೀನಿ, ಈ ಸರ್ಕಾರ ಸರ್ಕಾರಗಳು ಕೊಡುವಂತಹ ಯೋಜನೆಗಳಿಗೆ ಮೊರೆ ಹೋಗ್ಬೇಡಿ. ನಮಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಅದನ್ನ ಕೊಡ್ತಾರೆ, ಇದನ್ನ ಕೊಡ್ತಾರೆ ಅಂತೆ. ಆದ್ರೆ ನಾಡಿನ ತನ್ನ ಮರ್ಯಾದೆಯನ್ನ ಬೀದಿ ಪಾಲ್ ಮಾಡ್ತಾ ಇದೆ. ಯಾರು ಹೊಣೆ? ಎರಡು ಸಾವಿರ ವಿಡಿಯೋಗಳಿಗೆ ಹೆಣ್ಣು ಮಕ್ಕಳು ಇರುವಂತಹ ಲಕ್ಷಾಂತರ ಕುಟುಂಬಗಳಿಗೆ ಯಾರು ಹೊಣೆ ಹಾಕ್ತಾರೆ? ಅವ್ರು ಬರ್ತಾರ? ಆಡಳಿತ ಪಕ್ಷ ಬರ್ತಾ? ಅಸಹಾಯಕತೆಯನ್ನ, ಹೆಣ್ಣು ಮಕ್ಕಳ ಅಸಹಾಯಕತೆಯನ್ನ ಉಪಯೋಗಿಸಿಕೊಂಡು ಇಡೀ ಕರ್ನಾಟಕದಲ್ಲ ಅಂತಾರಾಷ್ಟ್ರೀಯ ಮಟ್ಟಿಗೆ ಒಂದು ಸುದ್ದಿಯನ್ನ ಮಾಡಿದ್ದಾರೆ. ಹಾಸನ ಜಿಲ್ಲೆ ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ. ಇದಕ್ಕೆ ಯಾರು ಹೊಣೆ? ಮತ್ತೆ ನೀವು ಹೋಗಿ ಪ್ರಜ್ವಲ್ ರೇವಣ್ಣಗೆ ಮತವನ್ನ ಹಾಕಿ, ಅವರ ಕುಟುಂಬಕ್ಕೆ ಮತವನ್ನ ಹಾಕಿ, ಮತ್ತೆ ವಿಧಾನಸೌಧಕ್ಕೋ ಕೇಂದ್ರಕ್ಕೋ ನೀವು ಕಳಿಸಿದ್ರೆ ಇಲ್ಲಿ ಮಾನವೀಯತೆ ಅನ್ನೋದು ಉಳಿಯಲ್ಲ, ಹೆಣ್ಣು ಮಕ್ಕಳು ಖಂಡಿತವಾಗ್ಲೂ ಉಳಿಯಲ್ಲ. ತೊಲಗಿಸ್ಬೇಕು ನಾವು ಹಾಸನ ಜಿಲ್ಲೆಯಿಂದ ಜೆಡಿಎಸ್ ಪಕ್ಷವನ್ನ ತೊಲಗಿಸ್ಬೇಕು ಹಾಗೂ ಭ್ರಷ್ಟಾಚಾರಿಗಳನ್ನ ತೊಲಗಿಸು ತೊಲಗಿಸ್ಬೇಕು. ಅವ್ರಿಗೆ ಗೊತ್ತಿದೆ, ಭ್ರಷ್ಟಾಚಾರಿಗಳು, ಅತ್ಯಾಚಾರಿಗಳು ಹಾಗೂ ಭ್ರಷ್ಟರು, ಹಗರಣಗಳು ಅಂದ್ರೆ ಹೋಗಿ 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 ಮತವನ್ನ ಹಾಕ್ತಿರಲ್ವ ನೀವುಗಳು? ಇವಾಗ ನೋಡಿ, ಹಾಸನ ಜಿಲ್ಲೆ ಜನತೆ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಇವಾಗಿನ ಯೂತ್ಸು, ದಯವಿಟ್ಟು ನೀವು ಈಗಿನ ರಾಜಕೀಯ ವ್ಯವಸ್ಥೆಯನ್ನ ನೀವು ಗಮನ ಹರಿಸಿ ಸರಿಯಾದಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಹಾಗೂ ಹಾಸನ ಜಿಲ್ಲೆಯ ಜನತೆಗೆ ನಿಜವಾಗಿಯೂ ನಿಮಗೆ ಪ್ರಾಮಾಣಿಕತೆ ಹಾಗೂ ಸ್ವಾಭಿಮಾನ ಅಂತ ಇದ್ರೆ ಜೆಡಿಎಸ್ ಪಕ್ಷವನ್ನ ಹಾಸನದಿಂದ ತೊಲಗಿಸಿ ಹಾಗೂ ಪ್ರಜ್ವಲ್ ರೇವಣ್ಣನ ಹಾಸನದಿಂದ ತೊಲಗಿಸಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಹಾಗೂ ನಾನು ಸಹ ಹಾಸನ ಹುಡುಗಿ, ಆದ್ರೆ ಬೆಂಗಳೂರಿನಲ್ಲಿ ಇದ್ದೀನಿ. ನಮ್ಮಮ್ಮ ಹೇಳ್ತಾ ಇದಾರೆ, ಫೋನ್ ಮಾಡಿ ಹಾಸನ್ಗೆ ಹೋಗ್ತಾ ಇದೀಯಾ, ಹುಷಾರ್ ಕಣಮ್ಮ ಅಂತ. ನನಗೆ ಒಂಥರ ಭಯ ಆಗೋಯ್ತು. ಅಂದ್ರೆ ಈಗಿನ ವ್ಯವಸ್ಥೆ ತಂದೆ ತಾಯಿಗಳನ್ನ ಯಾವ ರೀತಿಯಾಗಿ ಗಾಬರಿಯಾಗಿದೆ, ಸಾಮಾಜಿಕ ವ್ಯವಸ್ಥೆ ರಕ್ಷಣೆ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ರಾಷ್ಟ್ರಕ್ಕೆ ಪ್ರತಿ ಕ್ಷಣವೂ ಜನಪರವಾಗಿ ಕೆಲಸವನ್ನ ಮಾಡ್ತಾ ಇದೆ. ದಯವಿಟ್ಟು ನೀವು ಬೆಂಬಲಿಸಬೇಕು, ಮತವನ್ನ ಹಾಕ್ಬೇಕು ಅಂತ ಕೇಳ್ಕೊಂತಾ ಇದೀನಿ. ತೊಲಗಿಸಿ, ತೊಲಗಿಸಿ, ಬಂಧಿಸಿ, ಬಂಧಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ. ನಮಸ್ಕಾರ.